ಏನಪ್ಪಾ ಮಂಜಪ್ಪ, ಇವತ್ತಿನ ಸ್ಪೆಷಲ್ ಏನ?
ನಾಗ ಇವತ್ತಿನ ಸ್ಪೆಷಲ್ ಮಂಗಳೂರು ಶೈಲಿ ಬಂಗುಡೆ ಮೀನ್ ಘೀ ರೋಸ್ಟ್.
ಓ. ಹಂಗಾರೆ ಸಂಪಿ ಇವತ್ತ.
ಸಂಪ. ಬಿಸಿನೀರಾಗ ನೆನೆಸಿದ್ದು ಬ್ಯಾಡಗಿ ಒಣ ಮೆಣಸಿನಕಾಯಿ, ಹುರಿದದ್ದು ಮೆಂತೆ ಕಾಳು, ಜೀರಿಗೆ, ಕೊತ್ತಂಬರಿ ಕಾಳು, ಕಾಳು ಮೆಣಸು, ಜವಾರಿ ಬೆಳ್ಳುಳ್ಳಿ ಬ್ಯಾಳಿ, ಬೆಲ್ಲ, ಹುಣಸಿ ಹಣ್ಣು. ಹಳೆ ಬೀರ ಪಾಡಗ ನುಣ್ಣಗ್ ರುಬ್ಬಕಲೆ ಹಳೆ.
ಹಾಮವ್ವ. ರುಬ್ತನ್ ತಗಮ್ಮವ್ವ.
ಬಂಗಡಿ ಮೀನು ಬಲಕಿದಾಗ. ನೀರು ಸ್ವಲ್ಪ.
ಕಲ್ಲುಪ್ಪು, ಅರಿಶಿಣ ಪುಡಿ, ಹಸಿವಿನ ತುಪ್ಪ, ಸಣ್ಣಗೆ ಹೆಚ್ಚಿದ್ದ ಈರುಳ್ಳಿ, ರುಬ್ಬಿದ ಮಸಾಲ ಹಿಂಡಿ, ಕರಿಬೇವು ಸೊಪ್ಪು, ಕಲ್ಲುಪ್ಪು, ನೀರು. ಏ ನಾಗಪ್ಪ, ತಡ್ಲೆ ನೀರು ಹಾಕ್ತೀನಿ ನೀನು.
ಹೋಗಕ್ಕ.
ಉಪ್ಪು ಅರಿಶಿನ ಹಚ್ಚಿದ ಬಂಗಡೆ ಮೀನು.
ಮಂಜಪ್ಪ ಕಾಕ, ಹೋದವರು ಒಗಟಿನ ಉತ್ತರ ಬರಲಿಲ್ಲ ನಮಗೆ.
ಹೋಗ್ತೀನಿ ಉತ್ತರ.
ಹೌದಾ?
ಏ ವನಪ್ಪ ಹೇಳಿದ್ದದಲ್ಲ?
ಹಾ, ನಾವು ಮೂವರು ಸೇರಿ ಹೇಳೇವಿ.
ಇಲ್ಲ, ವನಪ್ಪ ಹೇಳಿದ್ದ. ವನಪ್ಪವ ಹೋದ ಒಗಟಿನ ಉತ್ತರನ ಹುಡುಕೆ ಬಂದವಪ್ಪ.
ಹೇಳಮ್ಮವ.
ಅಕ್ಕ ತಂಗಿ ಇಬ್ರು.
ಹಾ, ಇಬ್ರು ಇರ್ತಾರ.
ಹಾ, ಅದ ಇಬ್ರು ಇರ್ತಾರ, ಇಬ್ರು.
ಇಬ್ರ.
ತಂಗಿ ಅಕ್ಕನ ಮನೆಗೆ ಹೋಗ್ಬೋದು, ಅಕ್ಕ ತಂಗಿ ಮನೆಗೆ ಬರಂಗಿಲ್ಲ, ಬರೋದಿಲ್ಲ.
ಹಾ,
ಬರೋದಿಲ್ಲ.
ಅದ್ರ ಉತ್ತರ ಕಾಲ್ಪಾವು, ಚಟಾಕು, ಸೇರು, ಪಾವು.
ಹಾ. ಕರೆಕ್ಟ್.
ಕರೆಕ್ಟ್ ಐತೆ ಅಪ್ಪ?
ಕರೆಕ್ಟ್ ಐತೆ.
ಕಾಲ್ಪಾವು ಸೇರ್ನೊಳಗ ಹೋಗಲ್ಲ, ಚಟಾಕ್ನಾಗ ಹೋಗೋದಿಲ್ಲ.
ಹಾ. ಹಾ.
ಕಾಲ್ಪಾವಿನೊಳಗ ಸೇರು ಚಟಾಕು ಕುಡಿಯ ಹೋಗತಿ. ಕರೆಕ್ಟ್ ಉತ್ತರ?
ಕರೆಕ್ಟ್ ಐತ್ ಮಾವ.
ಹಾ?
ಹಾ, ಕರೆಕ್ಟ್ ಐತಿ.
ಇವತ್ ನಾ ಒಂದ್ ಹೇಳ್ತೇನೆ, ಅಗೂರ್ ಒಂದ್ ಹೇಳ್ತೇನೆ, ಬಿಡಿಸ್ತೀರ?
ಹೇಳ.
ಹಾ? ಕೆಂಪು ಕೋಟ್ಯಾಗ ಬಿಳಿ ಸೈನಿಕರು.
ಹಾ.
ಕೆಂಪು ಕೋಟ್ಯಾಗ ಬಿಳೆ ಸೈನಿಕರು.
ಹಾ.
ಯಾ ಕೆಂಪು ಕೋಟೆ ಹಿಡ್ಕೊಂಬಂದೆ ಹೋಗಿ.
ಯಾವ್ದೋ ಕೊಟ್ಟಿ ತಾ ಬಂದ.
ಒಳ್ಳೆ ಟ್ರಿಕ್ಕಿನ.
ಬರ್ತಾವ
ಕಲ್ಲಂಗಡಿ ಹಣ್ಣೇನ ಮಾವ?
ಏ ಅಲ್ಲ ಹಳೆ, ಅದು
ಹಾ,
ಅಲ್ಲ
ಮ್ಯಾಲ ಹಸಿರು ಇರ್ತೈತಿ.
ಹೌದೇನು?
ಹ್ಞೂ,
ಏನಪ್ಪ ಮಾವ ಗೊತ್ತಾಗೋಲ್ದಲ್ಲ ಅದು.
ನಮಗಂದ್ರ ಗೊತ್ತಾಕೋಲ್ದ, ಟೈಮ್ ತಗೊಂಬಿಡ್ರಿ ತಗ.
ಟೈಮ್ ತಗರಿ.
ಟೈಮ್ ಕೊಡಪ್ಪ, ಮುಂದಿನ ವಿಡಿಯೋದಾಗ ಹೇಳ್ತವೆ, ಏನು ಗೊತ್ತಾಗೋಲ್ದದ.
ಮುಂದಿನ ವಿಡಿಯೋದಾಗ ಹೇಳ್ತೀರ?
ಹಾ.
ಹಾ, ಆತ್ ಬಾ
ಆಯ್ತು, ತಿಳ್ಕೊಂಬಂದು ಹೇಳ್ರಲ್ಲ ಹಳೆ.
ಆತ ಮಾವ.
ಮಾವ.
ಕೊತ್ತಂಬರಿ ಸೊಪ್ಪು.
ಆಹಾ, ಹ್ಮ್. ಆಹಾ, ಅರ್ಧಾಗ ಗ್ರೇವಿ ಹಚ್ಕೋಬೇಕು ಹಂಗ. ಹ್ಮ್ ಹ್ಮ್
ಮತ್ತಪ್ಪ ಮಾವ, ಬಂಗಡೆ ಮೀನು ಘೀ ರೋಸ್ಟ್ ಏನಾಗೈತೆ ಮಾವ?
ಹಾಂ ಅಳ್ಯ, ಬ್ಯಾಡಗಿ ಮೆಣ್ಸಿನ್ಕಾಯಿ ರುಬ್ಬಿ ಬ್ಯಾಡಗಿ ಹಿಂಡಿ ಹಾಕಿದಕ್ಕ ಹಂಗೆ ಹಂಗೆ ಏನು ಬಾಯಾಗ ತುಪ್ಪ ತಿನ್ನಾಕ ತುಪ್ಪನ ಹಾಕ್ಯಾವಿ, ಅದು ಅದ್ರಾಗ ನೋಡು ಘಮ.
ಹ್ಞೂ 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 ಹಾಂ.
ಹ್ಮ್ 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 ಮಂಜಪ್ಪ ಕಾಕ, ಅನ್ನಕ್ಕೆ ಏನು ಇರುದ್ದಾಗೈತಿ ಹೋಗಕ್ಕ.
ಹ್ಮ್.
ಭಾಳ ಆಗೈತಲ್ಲ ಅನ್ಕ,
ಹಾ,
ಹಾ ಹಾ.
ಭಾಳ ಆಗೈತೆ.
ತುಪ್ಪ ತುಪ್ಪ ನೋಡುವ ಮಾವ ಇಲ್ಲಿ.
ಹ್ಮ್ ಹ್ಮ್ ಹಾಕ್ ಬರ್ತಾ ಹಾಕ.
ಹ್ಮ್ ಹ್ಮ್.